ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ 11 ಫಿನಾಲೆ ಗೊತ್ತಾಗೇ ಬಿಡುತ್ತೆ ಕೆಲವೇ ಕ್ಷಣಗಳಲ್ಲಿ. ಆಲ್ರೆಡಿ ನಾನು ತಿಳಿಸ್ಕೊಟ್ಟಿದ್ದೆ, ಭವ್ಯ ನಿನ್ನೆನೆ ಹೋಗಿದ್ರು. ಇವತ್ತಿನ ಎಪಿಸೋಡ್ ಅಲ್ಲಿ ಮೊದಲನೇದಾಗಿ ನಮ್ಮ ಮಂಜಣ್ಣ ಹೋಗ್ತಾರೆ, ಅದಾದ್ಮೇಲೆ ಮೋಕ್ಷಿತ ಹೋಗ್ತಾರೆ. ಇನ್ನು ಉಳಿಯದೆ ಮೂರ್ ಜನ, ರಜತ್, ತ್ರಿವಿಕ್ರಮು, ಹನುಮಂತು. ಇವರಲ್ಲಿ ಯಾರು ಹೋದ್ರ ಅಂತ ತುಂಬಾ ಜನಕ್ಕೆ ಕುತೂಹಲ ಇರುತ್ತೆ. ಖಂಡಿತವಾಗ್ಲೂ ಅಪ್ಡೇಟ್ ಸಿಕ್ಕಿದೆ, ಇಂತಾರೆ ಹೋಗಿದ್ರು ಅಂತೇಳಿ. ಅದ್ರ ಬಗ್ಗೆ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನಂತೂ ಇದು ಶಾಕಿಂಗ್ ಎಲಿಮಿನೇಷನ್ ಅಂತ ಹೇಳಲ್ಲ, ಎಲ್ಲರೂ ಊಹಿಸಿದ್ದೆ. ಆಕ್ಚುಲಿ ಇದು ಲೇಟ್ ಆಯ್ತು, ತುಂಬಾ ಲೇಟ್ ಆಯ್ತು. ಅವ್ರು ಹೋಗ್ಬೇಕಾಗಿತ್ತು, ಅದು ಹೋಗಿಲ್ಲ. ನಾನು ಮುಂಚೆನೇ ಹೇಳಿದ್ದೆ, ಟಾಪ್ 2 ಅಲ್ಲಿ ಪಕ್ಕ 100% ತ್ರಿವಿಕ್ರಮ್ ಅವರು ಹನುಮಂತರು ಇದ್ದೇ ಇರ್ತಾರಂತ. ಈಗ ಪ್ರೆಸೆಂಟು ಟಾಪ್ 2 ಅಲ್ಲಿ ಅವರೇ ಇದ್ದಾರೆ, ಬೇರೆ ಇರೋಕೆ ಚಾನ್ಸಸ್ಸೇ ಇಲ್ಲ. ಅಂದ್ರೆ ಗೊತ್ತಾಗುತ್ತೆ ಕಾರಣ ಏನು, ರಜತ್ ಅವರು ಎಲಿಮಿನೇಟ್ ಆಗಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದಾರೆ ಥರ್ಡ್ ರನ್ನರ್ ಅಪ್ ಆಗಿ. ಇನ್ನ ಈಗ ವಿನ್ನರು ರನ್ನರ್ ಆಗಿ ಮಾತ್ರ ಅಲ್ಲಿ ಇದ್ದಾರೆ. ಖಂಡಿತವಾಗ್ಲೂ ತುಂಬಾನೇ ಸರ್ಪ್ರೈಸ್ ಅನಿಸ್ತಾ ಇಲ್ಲ ರಜತ್ ಅವರು ಎಲಿಮಿನೇಟ್ ಆಗಿ ಆಗಿದ್ದು. ಬಟ್ ಮೋಕ್ಷಿತ ನಮ್ಮ ಮಂಜಣ್ಣ ಎಲಿಮಿನೇಟ್ ಆಗಿದ್ದು ಸರ್ಪ್ರೈಸ್ ಅನಿಸ್ತಾ ಇತ್ತು. ಅಲ್ಲಿ ರಜತ್ ಅವ್ರನ್ನ ಇಟ್ಕೊಂಡು ಇವರಿಬ್ಬರನ್ನ ಬಿಗ್ ಬಾಸ್ ಮನೆಯಿಂದ ಒಳಗಡೆ ಕಳಿಸಿದ್ದು ತುಂಬಾ ಸರ್ಪ್ರೈಸ್ ಆಗಿತ್ತು. ಎಕ್ಸ್ಪೆಕ್ಟ್ ಅನ್ಎಕ್ಸ್ಪೆಕ್ಟೆಡ್ ಅಂತ ನೋಡಿ. ಹೇಗಿದ್ರು ವಿನ್ ಆಗಲ್ಲ, ಸ್ಥಾನ ಬದಲಾವಣೆ ಆದ್ರೂ ಏನಾಗಲ್ಲ ಅಂತೇಳಿ ಇವರು ಈ ರೀತಿ ಮಾಡಿದಾರೆ ಅನ್ಸುತ್ತೆ. ಖಂಡಿತವಾಗ್ಲೂ ಚಾನ್ಸೇ ಇಲ್ಲ ರಜತ್ ಅವ್ರಿಗೆ ಅಷ್ಟು ಓಟ್ ಬರೋಕೆ. ಮೋಕ್ಷಿತ್ ಅವ್ರಿಗಿಂತ ಜಾಸ್ತಿ ಓಟ್ ಬರೋಕೆ ಚಾನ್ಸೇ ಇಲ್ಲ ಗುರು. ಕಾಂಟ್ರಿಬ್ಯೂಷನ್ ತಗೊಂಡ್ರೆ ಭವ್ಯಗರ ಕಾಂಟ್ರಿಬ್ಯೂಷನ್ ತುಂಬಾನೇ ಇದೆ, ಭವ್ಯಗೌಡ ಅವ್ರದ್ದು, ಮಂಜಣ್ಣ ಕಾಂಟ್ರಿಬ್ಯೂಷನ್ ಇದೆ. ಮತ್ತು ರಜತ್ ಅವ್ರನ್ನ ಕೇವಲ ಒಂದು ಸಸ್ಪೆನ್ಸು, ಥ್ರಿಲ್ಲರು, ಟ್ವಿಸ್ಟ್ ಮೇಲೆ ಟ್ವಿಸ್ಟು ಅಂತ ಕೊಡಕ್ಕೆ ಇಟ್ಕೊಂಡಿದ್ದಾರೆ ಬಿಟ್ರೆ ಬೇರೆ ಯಾವ ಕಾರಣಕ್ಕೂ ಇಲ್ಲ ಅನ್ಸುತ್ತೆ. ಕಾಂಟ್ರಿಬ್ಯೂಷನ್ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಅಂದ್ರೆ 120 ಜನ, 120 ದಿನ ಇರೋರಿಗೆ, 50 ದಿನ ಇರೋರಿಗೆ ಕಾಂಟ್ರಿಬ್ಯೂಷನ್ ಲೆಕ್ಕ ಹಾಕಕ್ಕೆ ಬರಲ್ವಾ? ಆ ರೀತಿ ಇತ್ತು. ಓಕೆ, ಎನಿವೆ ರಜತ್ ಅವ್ರು ಎಲಿಮಿನೇಟ್ ಆಗಿದ್ದಾರೆ. ಈಗ ಉಳಿದಿರೋದೇ ಇಬ್ರು, ಹನುಮಂತು, ತ್ರಿವಿಕ್ರಮು. ಇಬ್ರಲ್ಲಿ ವಿನ್ನರ್ ಯಾರು ಅನ್ನೋದೇ ತುಂಬಾ ಮುಖ್ಯ ಆಗುತ್ತೆ. ಕೆಲವು ಜನ ಎಲ್ಲ ತ್ರಿವಿಕ್ರಮ್ ಅಂತಾರೆ, ಕೆಲವು ಜನ ಹನುಮಂತ ಅಂತಾರೆ, ಇನ್ನೂ ಕೆಲವರಾದ್ರೆ ಹನುಮಂತ ಅವ್ರ ಫೋಟೋ ಇಟ್ಟು ವಿನ್ನರ್ ಅಂತೇಳಿ ವೈರಲ್ ಬೇರೆ ಮಾಡ್ತಾ ಇದ್ದಾರೆ. ಗೊತ್ತಿಲ್ಲ, ಅಪ್ಡೇಟ್ ಬಂದ್ಮೇಲೆ ಅಪ್ಡೇಟ್ ಮಾಡ್ತೀನಿ. ಈಗಂತೂ ಸದ್ಯ ಇದೇ ಅಪ್ಡೇಟ್, ರಜತ್ ಅವರು ಎಲಿಮಿನೇಟ್ ಆಗಿ ಹೋಗಿದ್ದಾರೆ. ಇಬ್ರು ಇದ್ದಾರೆ, ವಿನ್ನರ್ ಅಂಡ್ ರನ್ನರ್ ಯಾರಾಗ್ತಾರೆ ಅಂತ ತುಂಬಾ ಮುಖ್ಯ ಆಗಿರುತ್ತೆ. ಕಮೆಂಟ್ ಮಾಡಿ ನಿಮ್ಮ ಪ್ರಕಾರ ಯಾರು ಗೆಲ್ತಾರೆ, ಯಾರು ಗೆಲ್ಬೇಕು, ಯಾರು ಗೆಲ್ಬಾರ್ದು ಅಂತ. ಮತ್ತೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.